ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾವು ಕಳೆದ ತರಗತಿಯಲ್ಲಿ ಹರಿಹರ ಯುಗದ ಪ್ರಮುಖ ವಚನಕಾರರು ಅಂತಕ್ಕಂಥದ್ದನ್ನು ಒಂದನೇ ಭಾಗದೊಳಗೆ ನೋಡಿದ್ವಿ. ಈಗ ಅದೇ ರೀತಿಯಾಗಿರ್ತಕ್ಕಂಥ ಮುಂದುವರೆದ ಭಾಗವನ್ನು ಇವತ್ತಿನ ತರಗತಿಯಲ್ಲಿ ನಾವು ಏನು ಮಾಡೋಣ ಅಂದ್ರೆ ಡಿಸ್ಕಷನನ್ನು ಮಾಡೋಣ. ಇಲ್ಲಿ ಅಂದ್ರೆ ಮೊದಲನೇ ತರಗತಿ ಒಳಗಡೆ ಅಧ್ಯಯನ ಮಾಡಿರ್ತಕ್ಕಂಥ ಕವಿಗಳ ಮೇಲೆ ಇರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನೋಡ್ಕೊಂಡು ಮುಂದೆ ಬರ್ತಕ್ಕಂತಹ ಕವಿಗಳ ಬಗ್ಗೆ ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಈಗ ಆದ್ಯ ವಚನಕಾರ ಎಂದು ಯಾರನ್ನು ಕರೆಯುತ್ತಾರೆ ಅಂತಕ್ಕಂಥದ್ದು ಸಾಕಷ್ಟು ಬೇರೆ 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 ರೀತಿಯಾಗಿರ್ತಕ್ಕಂಥ ಎಕ್ಸಾಮ್ಗಳೊಳಗೆ ಆಗಿರ್ತಕ್ಕಂಥ ಪ್ರಶ್ನೆ. ಅದರೊಳಗೆ ಆದ್ಯ ವಚನಕಾರ ಅಂತ ಯಾರಿಗೆ ಕರೀತಾರಪ್ಪ ಅಂತಂದ್ರೆ ಜೇಡರ ದಾಸಿಮಯ್ಯ ಅಂತಕ್ಕಂಥವ್ರಿಗೆ ಆದ್ಯ ವಚನಕಾರ ಅಂತ ಕರೀತಾರೆ. ಈ ಜೇಡರ ದಾಸಿಮಯ್ಯ ಅವರಿಗೆ ಆದ್ಯ ವಚನಕಾರ ಅಂತ ಕರೀತಾರೆ. ಇನ್ನು ನೆಕ್ಸ್ಟು ಮಾತೆಂಬುದು ಜ್ಯೋತಿರ್ಲಿಂಗ, ಇದು ಯಾರ ವಚನದ ಸಾಲು ಅಂತಕ್ಕಂಥದ್ದನ್ನು ಪ್ರಶ್ನೆ ಬರುವಂಥ ಸಂಭವ. ಇದು ಯಾರ್ದಪ್ಪ ಅಂತಂದ್ರೆ ಅಲ್ಲಮ ಪ್ರಭು ಅಂತಕ್ಕಂಥವ್ರದ್ದು ವಚನದ ಸಾಲು. ಮಾತೆಂಬುದು ಜ್ಯೋತಿರ್ಲಿಂಗ ಅಂತಕ್ಕಂಥದ್ದು ಅಲ್ಲಮ ಪ್ರಭು ಅವರ ವಚನದ ಸಾಲು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಇನ್ನೊಬ್ರದ್ದು ವಚನದ ಸಾಲು ಅಂತಂದ್ರೆ ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿ ಇರುಳೆಲ್ಲ ನಡೆದ ಅಂತಕ್ಕಂಥದ್ದು, ಇದು ಯಾರ ವಚನದ ಸಾಲಪ್ಪ ಅಂತಂದ್ರೆ ಇದು ಜೇಡರ ದಾಸಿಮಯ್ಯ ಅಂತಕ್ಕಂತಹ ವಚನಕಾರರ ಪ್ರಮುಖವಾಗಿರ್ತಕ್ಕಂತಹ ವಚನದ ಸಾಲು. ಇನ್ನು ನೆಕ್ಸ್ಟು ಕಳೆದ ತರಗತಿ ಒಳಗಡೆ ಡಿಸ್ಕಷನ್ ಮಾಡಿದಂತಹ ಸಂದರ್ಭದೊಳಗೆ ಅಲ್ಲಮ ಪ್ರಭು ಮಾಡಿದ್ವಿ, ಬಸವಣ್ಣನವರು ಮಾಡಿದ್ವಿ, ಜೇಡರ ದಾಸಿಮಯ್ಯ ಮಾಡಿದ್ವಿ. ಅದೇ ರೀತಿಯಾಗಿ ಈಗ ನಾಲ್ಕನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ವಿಶ್ವದ ಮೊಟ್ಟ ಮೊದಲ ಸಂಸತ್ತು ಎಂದು ಕರೆಯಲ್ಪಡುವ ಅಥವಾ ಕರೆಯಿಸಿಕೊಳ್ಳುವ ಅನುಭವ ಮಂಟಪದ ಸ್ಥಾಪಕರು ಯಾರು ಅಂತಕ್ಕಂಥ ಪ್ರಶ್ನೆ ಅಂತ ಬಂದಾಗ ಅದರದ ಸ್ಥಾಪಕರು ಯಾರಪ್ಪ ಅಂತಂದ್ರೆ ಬಸವಣ್ಣ. ಬಟ್ ಬಸವಣ್ಣನವರು ಸ್ಥಾಪಕರು, ಬಟ್ ಅದರ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂತಂದ್ರೆ ಅಲ್ಲಮ ಪ್ರಭು ಅಂತಕ್ಕಂಥವ್ರು. ಇನ್ನು ನೆಕ್ಸ್ಟು ಪ್ರಮುಖವಾಗಿರ್ತಕ್ಕಂಥ ಇನ್ನೊಂದು ಇದು ಏನಪ್ಪ ಅಂದ್ರೆ ವಚನದ ಸಾಲು ಏನಪ್ಪ ಅಂತಂದ್ರೆ ಕ್ರೇತಾಯುಗ ಅಥವಾ ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದೊಡೆ ಈ ವಚನ ರಚಿಸಿದವರು ಯಾರು ಅಂತ ಪ್ರಶ್ನೆ ಏನಾದರೂ ಬಂದರೆ ಅದಕ್ಕೆ ಯಾರಪ್ಪ ಅಂತಂದ್ರೆ ಅಲ್ಲಮ ಪ್ರಭು ಅಂತಕ್ಕಂಥವ್ರು ಸರಿಯಾದಂಥ ಉತ್ತರ. ಇನ್ನು ನೆಕ್ಸ್ಟ್ ವೈರಾಗ್ಯ ನಿಧಿ ಎಂಬ ಬಿರುದು ಹೊಂದಿದವರು ಯಾರು ಅಂತ ಕೇಳಿದ್ರೆ ಅಕ್ಕಮಹಾದೇವಿ. ಅಕ್ಕಮಹಾದೇವಿಯವರನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ವೈರಾಗ್ಯ ನಿಧಿ ಅಂತ ಕರಿತೀವಿ. ಇನ್ನು ನೆಕ್ಸ್ಟು ಕರುಣ ಹಸುಗೆ ಎಂಬ ಕೃತಿಯನ್ನು ರಚಿಸಿದ ವಚನಕಾರ ಯಾರಪ್ಪ ಅಂತಂದ್ರೆ ಅದು ಚನ್ನಬಸವಣ್ಣ. ಈ ಚನ್ನಬಸವಣ್ಣ ಅಂತಕ್ಕಂಥವನು ಬಸವಣ್ಣನವರ ಅಳಿಯ.
ಇವನು ಕರುಣ ಹಸುಗೆ ಅಂತಕ್ಕಂತಹ ಕೃತಿಯನ್ನು ರಚನೆಯನ್ನು ಮಾಡಿರ್ತಕ್ಕಂಥವನು. ಇವತ್ತಿನ ತರಗತಿಯೊಳಗೆ ನಾವು ಚನ್ನ ಬಸವಣ್ಣ ಅಂತಕ್ಕಂಥವ್ರ ಬಗ್ಗೆ ಏನು ಮಾಡೋಣ ಅಂತಂದ್ರೆ, ಅವ್ರ ಬಗ್ಗೆ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನು ಇವತ್ತಿನ ತರಗತಿಯೊಳಗೆ ನಾವು ತಿಳಿದುಕೊಳ್ಳೋಣ. ನೋಡಿ, ಈ ಚನ್ನ ಬಸವಣ್ಣನವರ ಕಾಲಾವಧಿ ಎಷ್ಟಪ್ಪ ಅಂದ್ರೆ 12ನೇ ಶತಮಾನ. ಇವರು ಎಲ್ಲಿ ಜನಿಸಿದ್ರಪ್ಪ ಅಂತಂದ್ರೆ ಉಳವಿ ಅಂತಕ್ಕಂತಹ ಸ್ಥಳದೊಳಗೆ. ತಾಯಿ ಯಾರಪ್ಪ ಅಂದ್ರೆ ನಾಗಾಂಬಿಕೆ. ಮಾವ ಯಾರಂದ್ರೆ ಬಸವಣ್ಣ, ಏನು ಅಣ್ಣ ಬಸವಣ್ಣ ಅಂತ ಕರಿತೀವಲ್ಲ ಅವರು ಈ ಚನ್ನ ಬಸವಣ್ಣನವರಿಗೆ ಮಾವ. ಈ ಚನ್ನ ಬಸವಣ್ಣ ಬಸವಣ್ಣಗ ಅಳಿಯ. ಏನು ಇವರ ಅಂಕಿತ ನಾಮ ಏನಾಗಿತ್ತು? ಈ ಚನ್ನ ಬಸವಣ್ಣನವರ ಅಂಕಿತ ನಾಮ ಏನಾಗಿತ್ತು ಅಂತಂದ್ರೆ ಕೂಡಲ ಚನ್ನ ಸಂಗಮ ದೇವ ಅಂತಕ್ಕಂಥದ್ದು, ಅಥವಾ ಕೂಡಲ ಆರ್ ಅಥವಾ ಕೂಡಲ ಚನ್ನ ಸಂಗಯ್ಯ ಅಂತಕ್ಕಂಥದ್ದು ಇವರ ಅಂಕಿತ ನಾಮ ಆಗಿತ್ತು. ಇನ್ನು ಈ ಚನ್ನ ಬಸವಣ್ಣನವರ ಗುರುಗಳು ಯಾರಪ್ಪ ಅಂತಂದ್ರೆ ಜಾತವೇದ ಮುನಿಗಳು ಇವರ ಗುರುಗಳಾಗಿದ್ದರು. ಇಲ್ಲಿ ಇವ್ರದ್ದು ಅಂಕಿತ ನಾಮ ಒಂದು ಇಂಪಾರ್ಟೆಂಟು. ಅವ್ರ ಅಂಕಿತ ನಾಮ ಏನಂದ್ರೆ ಕೂಡಲ ಚನ್ನ ಸಂಗಮ ದೇವ ಅಥವಾ ಕೂಡಲ ಚನ್ನ ಸಂಗಯ್ಯ ಅಂತಂದು. ಬಟ್ ಬಸವಣ್ಣನವ್ರದ್ದು ಅಂಕಿತ ನಾಮ ಅವ್ರಿಗೆ ಇಲ್ಲಿ ಏನು ಮಾಡ್ಕೋಬೇಡ್ರಿ ಅಂತಂದ್ರೆ ಕನ್ಫ್ಯೂಷನ್ ಏನು ಮಾಡ್ಕೋಬೇಡಿ. ಇವ್ರದ್ದು ಕೂಡಲ ಚನ್ನ ಸಂಗಮ ದೇವ. ಇವರು ಅಂದರೆ ಈ ಚನ್ನ ಬಸವಣ್ಣನವರ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ಯಾವ್ಯಾವಪ್ಪ ಅಂತಂದ್ರೆ ಕರುಣ ಹಸುಗೆ. ಯಾವಾಗಲೇ ಪ್ರಶ್ನೆ ಆಗಿತ್ತಲ್ಲ ಫಸ್ಟಿಗೆ ನಾವು ಅಧ್ಯಯನವನ್ನು ಮಾಡಿದಾಗ, ಕರುಣ ಹಸುಗೆ ಅಂತಕ್ಕಂಥದ್ದು ಯಾರ ಕೃತಿ ಅಂತಂದ್ರೆ ಈ ಚನ್ನ ಬಸವಣ್ಣನವ್ರ ಕೃತಿ. ಆಮೇಲೆ ಇನ್ನೊಂದು ಕೃತಿ ಯಾವುದಪ್ಪ ಅಂತಂದ್ರೆ ಮಿಶ್ರಾರ್ಪಣ ಅಂತಕ್ಕಂಥದ್ದು ಇವರು ಪ್ರಮುಖವಾಗಿರ್ತಕ್ಕಂಥ ಕೃತಿ. ಆಮೇಲೆ ಕಾಲಜ್ಞಾನ, ಮಂತ್ರಗೋಷ್ಠ, ಷಟ್ ಸ್ಥಳ ಅಂತಕ್ಕಂಥದ್ದು ಈ ಚನ್ನ ಬಸವಣ್ಣನವರ ಪ್ರಮುಖ ಕೃತಿ. ಇನ್ನು ಈ ಚನ್ನ ಬಸವಣ್ಣನವರನ್ನ ಇನ್ನೊಂದು ಹೆಸರಿನಿಂದ ಕರಿತಾಯಿದ್ರು, ಅಥವಾ ಅವ್ರಿಗೆ ಬಿರುದು ಏನಿತ್ತಪ್ಪ ಅಂತಂದ್ರೆ ಚಿಕ್ಕ ದನ್ನಾಯಕ ಅಂತ ಕರಿತಾಯಿದ್ರು ಇವ್ರನ್ನ, ಚಿಕ್ಕ ದನ್ನಾಯಕ. ಬಟ್ ಬರೀ ದನ್ನಾಯಕ ಯಾರಪ್ಪ ಅಂತಂದ್ರೆ ಅದು ಬಸವಣ್ಣ. ಇವ್ರನ್ನ ಚನ್ನ ಬಸವಣ್ಣನವ್ರನ್ನ ಚಿಕ್ಕ ದನ್ನಾಯಕ ಅಂತ ಕರಿತಾಯಿದ್ರು. ಇವರಿಗೆ ಯಾರಿಗೆ ಈ ಚನ್ನ ಬಸವಣ್ಣನವ್ರಿಗೆ ದನ್ನಾಯಕ ಅಂತಂದರೆ ಏನಂತಂದ್ರೆ ದಂಡನಾಯಕ ಅಂತಂದಂಗೆ. ದನ್ನಾಯಕ ಅಂದ್ರೆ ಏನಂದಂಗೆ ದಂಡನಾಯಕ. ದನ್ನಾಯಕ ಅಂತಂದ್ರೆ ಬಸವಣ್ಣ, ಚಿಕ್ಕ ದನ್ನಾಯಕ ಅಂತಂದ್ರೆ ಚನ್ನ ಬಸವಣ್ಣ. ಈ ಜ್ಞಾನನಿಧಿ ಅಂತ ಕರೆದವ್ರು ಯಾರಪ್ಪ ಅಂತಂದ್ರೆ ಅಲ್ಲಮ ಪ್ರಭು ಇವ್ರನ್ನ ಜ್ಞಾನನಿಧಿ ಅಂತ ಕರೆದಿರ್ತಾರೆ. ಮಹಾಜ್ಞಾನಿ ಅಂತಲೂ ಕೂಡ ಕರೀತಾರೆ ಈ ಚನ್ನ ಬಸವಣ್ಣನವ್ರನ್ನ. ನೆಕ್ಸ್ಟ್ ಬಸವಣ್ಣನವರ ಅಂಕಿತ ನಾಮ ನೋಡಿ, ಆವಾಗಲೇ ಕನ್ಫ್ಯೂಸ್ ಆಗೋದು ಬೇಡ ಅಂತ ಹೇಳಿದ್ವಲ್ಲ. ಬಸವಣ್ಣನವರ ಅಂಕಿತ ನಾಮ ಕೂಡಲ ಸಂಗಮ ದೇವ, ಚನ್ನ ಬಸವಣ್ಣನವರ ಅಂಕಿತ ನಾಮ ಕೂಡಲ ಚನ್ನ ಸಂಗಮ ದೇವ. ಇವ್ರದ್ದು ಬರೇ ಕೂಡಲ ಸಂಗಮ ದೇವ, ಇವ್ರದ್ದು ಕೂಡಲ ಚನ್ನ ಸಂಗಮ ದೇವ ಅಂತಕ್ಕಂಥದ್ದು. ಇನ್ನು ಇಲ್ಲಿ ನೆಕ್ಸ್ಟು ಬರ್ತಕ್ಕಂತಹ ವಚನಕಾರ ಸೊನ್ನಲಿಗೆ ಸಿದ್ದರಾಮ ಅಂತಕ್ಕಂಥವ್ರು.
ಇವರು 12ನೇ ಶತಮಾನ ಮಹಾರಾಷ್ಟ್ರ ರಾಜ್ಯ, ಎಲ್ಲಿ ಸೊನ್ನಲಿಗೆ ಅಂತಕ್ಕಂಥದ್ದು, MH ಮಹಾರಾಷ್ಟ್ರದ ಸೋಲಾಪುರ. ಇವರ ತಾಯಿ ಸುಗ್ಗವ್ವೆ, ತಂದೆ ಮುದ್ದುಗೌಡ. ಇವ್ರದ್ದು ಅಂಕಿತ ನಾಮ ಇದು. ಇವರು ಈಗ ಇಲ್ಲಿ ಬರ್ತಕ್ಕಂಥ ಎಲ್ಲ ಕವಿಗಳು ಇದು ವಚನಕಾರರದ್ದು ನಾವು ಅಂಕಿತ ನಾಮವನ್ನು ನೆನ್ಪಿಟ್ಕೋಬೇಕು. ಇವ್ರದ್ದು ಅಂಕಿತ ನಾಮ ಏನಪ್ಪ ಅಂತಂದ್ರೆ ಕಪಿಲ ಸಿದ್ಧ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಇವ್ರದ್ದು ಅಂಕಿತ ನಾಮ. ಇನ್ನು ಇವರ ಪೂರ್ಣ ಮೊದಲಿನ ಹೆಸರು ಏನಪ್ಪ ಅಂತಂದ್ರೆ ಧೂಳಿ ಮಾಕಾಳಯ್ಯ ಅಂತಕ್ಕಂಥದ್ದು ಇವರ ಮೊದಲ ಹೆಸರು. ಇಲ್ಲಿ ನಾವು ಇವರ ಅಂಕಿತ ನಾಮ ಏನಪ್ಪ ಅಂತಂದ್ರೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇವರ ಮೂಲ ಹೆಸರು ಏನಂತಂದ್ರೆ ಧೂಳಿ ಮಾಕಾಳಯ್ಯ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಇವರನ್ನು ಸೊನ್ನಲಿಗೆ ಸಿದ್ದರಾಮ ಅವರನ್ನು ಕರ್ಮಯೋಗಿ ಅಂತ ಕರಿತಾಯಿದ್ರು. ಏನಂತ ಕರಿತಾಯಿದ್ರು? ಕರ್ಮಯೋಗಿ ಸೊನ್ನಲಿಗೆ ಸಿದ್ದರಾಮ. ಆದ್ರೆ ಕಾಯಕ ಯೋಗಿ ಯಾರಪ್ಪ ಅಂತಂದ್ರೆ ಬಸವಣ್ಣ. ಕಾಯಕದ ಪ್ರತಿನಿಧಿ ಎಂದು ಕೂಡ ಯಾರನ್ನು ಕರಿತಾಯಿದ್ರು ಅಂತಂದ್ರೆ ಈ ಸೊನ್ನಲಿಗೆ ಸಿದ್ದರಾಮನವರನ್ನ ಕರಿತಾಯಿದ್ರು. ಇಲ್ಲಿ ನೆನ್ಪಿಟ್ಕೋಬೇಕಾಗಿರೋದು ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ಅವರ ಅಂಕಿತ ನಾಮ. ಆಮೇಲೆ ಇವ್ರನ್ನ ಏನಂತ ಕರಿತಾಯಿದ್ರು? ಕರ್ಮಯೋಗಿ ಅಂತ ಕರಿತಾಯಿದ್ರು. ಬಟ್ ಕಾಯಕ ಯೋಗಿ ಅಂತ ಬಂದರೆ ಬಸವಣ್ಣ. ಇನ್ನು ಕಾಯಕದ ಪ್ರತಿನಿಧಿ ಅಂತಂದ್ರೆ ಯಾರಪ್ಪ ಅಂತಂದ್ರೆ ಈ ಸೊನ್ನಲಿಗೆ ಸಿದ್ದರಾಮ ಅಂತಕ್ಕಂಥವ್ರು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ರಶ್ನೆ ಅಥವಾ ಪಾಯಿಂಟ್ ಏನಪ್ಪ ಅಂದ್ರೆ ಶೂನ್ಯ ಸಿಂಹಾಸನದ ಮೂರನೇ ಪೀಠಾಧಿಪತಿಗಳಿವರು. ಶೂನ್ಯ ಸಿಂಹಾಸನದ ಮೂರನೇ ಪೀಠಾಧಿಪತಿಗಳು ಯಾರಾಗಿದ್ರಪ್ಪ ಅಂತಂದ್ರೆ ಶೂನ್ಯ ಸಿಂಹಾಸನದ ಮೂರನೇ ಪೀಠಾಧಿಪತಿಗಳು ಅಥವಾ ಮೂರನೇ ಪೀಠಾಧ್ಯಕ್ಷರು ಯಾರಾಗಿದ್ರಪ್ಪ ಅಂತಂದ್ರೆ ಈ ಸೊನ್ನಲಿಗೆ ಸಿದ್ದರಾಮ ಅಂತಕ್ಕಂಥವ್ರು. ಹಾಗಾದ್ರೆ ಇಲ್ಲಿ ಶೂನ್ಯ ಸಿಂಹಾಸನದ ಮೊದಲನೇ ಮತ್ತು ಎರಡನೇ ಪೀಠಾಧಿಪತಿಗಳು ಯಾರು ಅಂತಕ್ಕಂಥದ್ದನ್ನು ಫಸ್ಟ್ನೇ ತರಗತಿ ಒಳಗೆ ನಾವು ಏನು ಮಾಡಿದ್ವಿ ಅಂದ್ರೆ ಡಿಸ್ಕಷನನ್ನು ಮಾಡಿದ್ವಿ. ಹಾಗಾದ್ರೆ ಆ ಶೂನ್ಯ ಸಿಂಹಾಸನದ ಒಂದನೇ ಮತ್ತು ಎರಡನೇ ಪೀಠಾಧಿಪತಿಗಳನ್ನು ಅಥವಾ ಅಧ್ಯಕ್ಷರನ್ನು ನೀವು ನಮ್ಗೆ ಕಮೆಂಟ್ ಮೂಲಕ ಉತ್ತರವನ್ನು ಏನು ಮಾಡಿರಿ ಅಂತಂದ್ರೆ ಕಮೆಂಟ್ ಮಾಡಿರಿ. ಯಾರ್ದು ಉತ್ತರ ಕರೆಕ್ಟ್ ಐತೆ ಅಂತಕ್ಕಂಥದ್ದನ್ನು ನೋಡೋಣ. ನೆಕ್ಸ್ಟು ರಾಘವಾಂಕ ಸಿದ್ದರಾಮ ಚಾರಿತ್ರ ಕೃತಿ ಬರೆದಿದ್ದಾನೆ. ಅದು ಯಾವುದ್ರೊಳಗೈತಿ ಅಂದ್ರೆ ವಾರ್ಧಕ ಷಟ್ಪದಿ ಒಳಗೈತಿ. ಇನ್ನು ಮೃಡ ಅಂತಂದ್ರೆ ಶಿವ ಅಂತಂದಂಗೆ, ತಕ್ರ ಅಂದ್ರೆ ಮಜ್ಜಿಗೆ ಅಂದಂಗೆ, ಇದು ಕ್ವಶನ್ ಆಗಿದೆ. ತಕ್ರ ಅಂತಂದ್ರೆ ಏನಪ್ಪ ಅಂತಂದ್ರೆ ಮಜ್ಜಿಗೆ ಅಂತಂದಂಗೆ. ನಕ್ರ ಅಂತಂದ್ರೆ ಇದು ಕೂಡ ಕ್ವಶನ್ ಆಗೈತಿ. ನಕ್ರ ಅಂತಂದ್ರೆ ಏನಂದ್ರೆ ಮೊಸಳೆ ಅಂದಂಗೆ. ಮಜ್ಜಿಗೆ ಇದು ಕನ್ನಡ ಭಾಷೆಯ ಶಬ್ದವಾಗಿದೆ. ಈ ಮಜ್ಜಿಗೆ ಅಂತಕ್ಕಂಥದ್ದು ಯಾವ ಭಾಷೆಯ ಪದ? ಕನ್ನಡ ಭಾಷೆಯ ಪದವಾಗಿದೆ.
ಇನ್ನು ನೆಕ್ಸ್ಟ್ 62,000 ವಚನಗಳ ಹಾಡಿ ಹಾಡಿ ಸೋತಿತೆನ್ನ ಮನ ನೋಡಯ್ಯ ಅಂತಕ್ಕಂಥದ್ದು ಯಾರ್ದಿದು ವಚನದ ಸಾಲುವಪ್ಪ ಅಂತಂದ್ರೆ ಸೊನ್ನಲಿಗೆ ಸಿದ್ದರಾಮ ಅಂತಕ್ಕಂತಹ ಪ್ರಮುಖ ವಚನಕಾರರದು ಏನಂತಂದ್ರೆ ಇದು ಅವರ ವಚನದ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಸಾಲು. ಇನ್ನು ನೆಕ್ಸ್ಟ್ ಯಾರು ಬರ್ತಾರಪ್ಪ ಅಂತಂದ್ರೆ ಅಂಬಿಗರ ಚೌಡಯ್ಯ ಅಂತಕ್ಕಂತಹ ಪ್ರಮುಖ ವಚನಕಾರ. ಈ ಅಂಬಿಗರ ಚೌಡಯ್ಯ ಒಂದು ಕಾಲಾವಧಿನೂ ಕೂಡ 12ನೇ ಶತಮಾನ. ಇವರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ಚೌಡದಾನಪುರ ಅಂತಕ್ಕಂಥ ಊರಿನೊಳಗೆ ಜನಿಸ್ತಾರೆ. ಇವರ ವೃತ್ತಿ ಏನಾಗಿತ್ತಪ್ಪ ಅಂದ್ರೆ ಅಂಬಿಗ ವೃತ್ತಿ. ಇವರ ಅಂಕಿತ ನಾಮ ಏನಾಗಿತ್ತು? ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದು ಇವರ ಅಂಕಿತ ನಾಮ. ಇವರ ಮೂಲ ಹೆಸರು ಏನಾಗಿತ್ತಪ್ಪ ಅಂತಂದ್ರೆ ಚೌಡೇಶ ಅಂತಕ್ಕಂಥದ್ದು ಇವರ ಮೂಲ ಹೆಸರು. ಇಲ್ಲಿ ನಾವು ಅಂಬಿಗರ ಚೌಡಯ್ಯ ಅಂತ ಬಂದಾಗ ಹಾವೇರಿ ಜಿಲ್ಲಾದವರು. ಇವರ ವೃತ್ತಿ ಏನಾಗಿತ್ತಪ್ಪ ಅಂತಂದ್ರೆ ಅಂಬಿಗ ವೃತ್ತಿ. ಇವರ ಅಂಕಿತ ನಾಮ ಅಂಬಿಗರ ಚೌಡಯ್ಯ. ಇವರ ಮೂಲ ಹೆಸರು ಚೌಡೇಶ ಅಂತಕ್ಕಂಥದ್ದನ್ನು ನೆನಪಿಟ್ಕೋಬೇಕು. ಇನ್ನು ನೆಕ್ಸ್ಟು ಇವ್ರ ವಚನಗಳ ಸಾಲು ಒಂದೊಂದು ಕೊಟ್ಬಿಟ್ಟು ಇದು ಯಾರ ವಚನದ ಸಾಲು, ಈ ವಚನ ಸಾಲದ ರಚನಾಕಾರರು ಯಾರು ಅಂತ ಪ್ರಶ್ನೆ ಅಂತ ಬರುವಂಥ ಸಂಭವ ಜಾಸ್ತಿ. ಅದರೊಳಗೆ ಕೆಲವೊಂದಿಷ್ಟು ನೋಡೋಣ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಅಡಿಮೇಲಾಗಿ ಬೀಳುವ ಲೊಟ್ಟ ಮೂಳರ ಕಂಡಡೆ ಗಟ್ಟಿ ಪಾದರಕ್ಷೆಯ ತೆಗೆದುಕೊಂಡು ಲೊಟಲೊಟನೆ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥ ವಚನ ಯಾರ್ದಪ್ಪ ಅಂತಂದ್ರೆ ಈ ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದು. ಅಂದ್ರೆ ಕಟ್ಟಿದ ಲಿಂಗವನ್ನು ಬಿಟ್ಕೊಂಡು ಬೆಟ್ಟದ ಲಿಂಗಕ್ಕೆ ಹೋಗಿ ಅಡಿಮೇಲಾಗಿ ಬೀಳುವ ಲೊಟ್ಟ ಮೂಳರ ಕಂಡೆಡೆ ಗಟ್ಟಿ ಪಾದರಕ್ಷೆಯ ತೆಗೆದುಕೊಂಡು ಲೊಟಲೊಟನೆ ಹೊಡೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದು. ಇದು ಯಾರ್ದು ವಚನ ಅಂತಂದ್ರೆ ಅಂಬಿಗರ ಚೌಡಯ್ಯ ಅವ್ರದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹ ಇನ್ನೋರ್ವ ವಚನಗಾರ ಅಥವಾ ವಚನಕಾರ್ತಿ ಯಾರಪ್ಪ ಅಂತಂದ್ರೆ ಅಮುಗೆ ರಾಯಮ್ಮ ಅಂತಕ್ಕಂಥವ್ರು. ಇವರು ಕೂಡ ಎಲ್ಲಿಯಾರಪ್ಪ ಅಂತಂದ್ರೆ ಸೊಲ್ಲಾಪುರದ ಸೊನ್ನಲಿಗೆ ಅಂತಕ್ಕಂಥವ್ರು. ಇವರ ವೃತ್ತಿ ನೇಕಾರಿಕೆ. ಇವರ ಪತಿ ಯಾರಪ್ಪ ಅಂತಂದ್ರೆ ಅಮುಗೆ ದೇವಯ್ಯ. ಇವರ ಅಂಕಿತ ನಾಮ ಅಮುಗೇಶ್ವರ ಅಂತಕ್ಕಂಥದ್ದು ಇವರ ಅಂಕಿತ ನಾಮ. ಇನ್ನು ನೆಕ್ಸ್ಟ್ ಇನ್ನೊಂದು ಅಮುಗೆ ರಾಯಮ್ಮನಿಗಿರ್ತಕ್ಕಂಥ ಬಿರುದು ಅಥವಾ ಅಮುಗೆ ರಾಯಮ್ಮನನ್ನು ಏನಂತ ಕರಿತಾ ಇದ್ರುವಪ್ಪ ಅಂತಂದ್ರೆ ವರದಾನಿಯಮ್ಮ ಅಂತ ಕೂಡ ಯಾರನ್ನು ಕರಿತಾ ಇದ್ರು ಅಂದ್ರೆ ಅಮುಗೆ ರಾಯಮ್ಮನ ಕರಿತಿದ್ರು. ದಾನಮ್ಮ ಅಥವಾ ವರದಾನಿಯಮ್ಮ ಅಂತೇಳಿ ಯಾರನ್ನು ಕರಿತಾ ಇದ್ರು ಅಂದ್ರೆ ಈ ಅಮುಗೆ ರಾಯಮ್ಮನನ್ನು ದಾನಮ್ಮ, ವರದಾನಿಯಮ್ಮ ಅಂತಲೂ ಕೂಡ ಏನು ಮಾಡ್ತಾಯಿದ್ರು, ಕರಿತಾಯಿದ್ರು. ಇನ್ನು ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅಂತಕ್ಕಂಥ ವಚನಕಾರರು ಅವರು. ಅವ್ರದ್ದು ಕಾಲಾವಧಿ ಕ್ರಿಸ್ತ ಶಕ 1160. ಆಯ್ದಕ್ಕಿ ಲಕ್ಕಮ್ಮಂದು ಕೂಡ ಕ್ರಿಸ್ತ ಶಕ 160. ಇವರು ರಾಯಚೂರಿನ ಲಿಂಗಸೂರು ತಾಲೂಕಿನ ಅಮರೇಶ್ವರ ಅಂತಕ್ಕಂಥ ಸ್ಥಳದೊಳಗೆ ಜನನ. ಇವರು ಕೂಡ ರಾಯಚೂರು ಲಿಂಗಸೂರು ಅಂತಕ್ಕಂಥ ಅಮರೇಶ್ವರ. ಈಗ ಅಮರೇಶ್ವರ ಅಂತಕ್ಕಂಥದ್ದು ಶ್ರೀ ಗುಡುಗುಂಟ ಅಮರೇಶ್ವರ ಅಂತೇಳಿ ಕರೀತಾರೆ ನೋಡಿ. ಅಲ್ಲಿ ಈ ಆಯ್ದಕ್ಕಿ ಮಾರಯ್ಯನ ಹೆಂಡತಿ ಹೆಸರು ಏನಂತಂದ್ರೆ ಲಕ್ಕಮ್ಮ. ಆಕೆಗೆ ಮುಂದೆ ಆಯ್ದಕ್ಕಿ ಲಕ್ಕಮ್ಮ. ಗಂಡ ಯಾರಂದ್ರೆ ಆಯ್ದಕ್ಕಿ ಮಾರಯ್ಯ. ಈ ಆಯ್ದಕ್ಕಿ ಮಾರಯ್ಯನ ಅಂಕಿತ ನಾಮ ಏನಾಗಿತ್ತಪ್ಪ ಅಂದ್ರೆ ಅಮರೇಶ್ವರ ಲಿಂಗ. ಆಯ್ದಕ್ಕಿ ಲಕ್ಕಮ್ಮನ ಅಂಕಿತ ನಾಮ ಏನಾಗಿತ್ತಂದ್ರೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಇಬ್ಬರದು ಅಂಕಿತ ನಾಮ ಅಮರೇಶ್ವರ ಲಿಂಗನೇ. ಬಟ್ ಆಯ್ದಕ್ಕಿ ಲಕ್ಕಮ್ಮಂದು ತನ್ನ ಪತಿಯ ಹೆಸರಿನೊಂದಿಗೆ ಏನು ಆಗುತ್ತಂದ್ರೆ ಆಯ್ದಕ್ಕಿ ಲಕ್ಕಮ್ಮನ ಅಂಕಿತ ನಾಮ ಸ್ಟಾರ್ಟ್ ಆಗುತ್ತೆ. ಬಟ್ ಆಯ್ದಕ್ಕಿ ಮಾರಯ್ಯಂದು ಏನಪ್ಪ ಅಂತಂದ್ರೆ ಅಮರೇಶ್ವರ ಲಿಂಗ ಅಂತಕ್ಕಂಥದ್ದು ಅಂಕಿತ ನಾಮ. ಇನ್ನು ನೆಕ್ಸ್ಟ್ ಯಾರು ಬರ್ತಾರಪ್ಪ ಅಂತಂದ್ರೆ ಮೋಳಿಗೆ ಮಾರಯ್ಯ ಅಂತಕ್ಕಂಥವನು ಬರ್ತಾನೆ. ಇವ್ರದ್ದು ಕೂಡ ಕಾಲಾವಧಿ ಎಷ್ಟನೇ ಶತಮಾನ? 12ನೇ ಶತಮಾನ. ಇವರು ಕಾಶ್ಮೀರದ ಮಾಂಡವಪುರ ಅಂತಕ್ಕಂಥದ್ರೊಳಗೆ ಜನಿಸ್ತಾರೆ. ಇವರ ಹೆಂಡತಿ ಯಾರಂದ್ರೆ ಗಂಗಾದೇವಿ. ಇವರ ಅಂಕಿತ ನಾಮ ನಿಷ್ಕಳಂಕ ಮಲ್ಲಿಕಾರ್ಜುನ ಲಿಂಗ ಅಂತಕ್ಕಂಥದ್ದು ಈ ಮೋಳಿಗೆ ಮಾರಯ್ಯನವರ ಅಂಕಿತ ನಾಮ. ಇವರ ವೃತ್ತಿ ಏನಾಗಿತ್ತಂದ್ರೆ ಸೌದೆಯನ್ನು ಹೊಡೆಯೋದಂದ್ರೆ ಕಟ್ಟಿಗೆಯನ್ನು ಹೊಡೆಯೋದು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇಲ್ಲಿ ನಾವು ಮೋಳಿಗೆ ಮಾರಯ್ಯಂದ್ರೊಳಗೆ ನಿಷ್ಕಳಂಕ ಮಲ್ಲಿಕಾರ್ಜುನ ಲಿಂಗ ಅಂತಕ್ಕಂಥದ್ದು ಅವರ ಅಂಕಿತ ನಾಮವನ್ನು ನೆನ್ಪಿಟ್ಕೋಬೇಕು. ಇನ್ನು ನೆಕ್ಸ್ಟ್ ಯಾರು ಬರ್ತಾರಪ್ಪ ಅಂತಂದ್ರೆ ಮಡಿವಾಳ ಮಾಚಯ್ಯ ಅಂತಕ್ಕಂಥ ಇನ್ನೋರ್ವ ವಚನಕಾರ. ಇವರ ಕಾಲಾವಧಿ 12ನೇ ಶತಮಾನ. ಇವರು ಸ್ಥಳ ವಿಜಯಪುರದ ಸಿಂದಗಿ ತಾಲೂಕಿನ ದೇವರಹಿಪ್ಪರಗಿ ಅಂತಕ್ಕಂಥ ಊರಿನವರು. ಇವರ ಅಂಕಿತ ನಾಮ ಏನಾಗಿತ್ತಪ್ಪ ಅಂದ್ರೆ ಕಲಿದೇವರ ದೇವ. ಮಡಿವಾಳ ಮಾಚಯ್ಯನವರ ಅಂಕಿತ ನಾಮ ಯಾವುದು ಅಂತಲೂ ಕೂಡ ಸಾಕಷ್ಟು ಬೇರೆ ಪ್ರಶ್ನೆ ಆಗಿದೆ. ಅದು ಕಲಿದೇವರ ದೇವ. ಕಲಿದೇವರ ದೇವ ಇದು ಯಾರ ವಚನದ ಅಂಕಿತ ಅಂತ ಪ್ರಶ್ನೆ ಆಗಿದೆ. ಅದು ಮಡಿವಾಳ ಮಾಚಯ್ಯ ಅಂತಕ್ಕಂಥದ್ದು. ಇವರ ವೃತ್ತಿ ಏನಾಗಿತ್ತಪ್ಪ ಅಂದ್ರೆ ಅಗಸ ವೃತ್ತಿಯಾಗಿತ್ತು ಇವ್ರದ್ದು. ಇವರನ್ನು ಮಡಿವಾಳ ಮಾಚಿದೇವರ ಎಂತಲೂ ಕೂಡ ಕರೀತಾರೆ. ಈ ಮಡಿವಾಳ ಮಾಚಯ್ಯನನ್ನು ಮಡಿವಾಳ ಮಾಚಿದೇವರ ಎಂದು ಕೂಡ ಏನು ಮಾಡ್ತಾರೆ ಅಂತ ಕರೀತಾರೆ. ಇವರ ಅಂಕಿತ ನಾಮ ಕಲಿದೇವರ ದೇವ, ವೃತ್ತಿ ಅಗಸ ವೃತ್ತಿಯಾಗಿತ್ತು. ಇವರು ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ದೇವರಹಿಪ್ಪರಗಿ ಅಂತಕ್ಕಂಥ ಗ್ರಾಮದವರು.
ಇನ್ನು ನೆಕ್ಸ್ಟು ಕಾಯಕದ ಪ್ರತಿನಿಧಿ ಅಂತ ಯಾರನ್ನು ಕರೀತಾರ? ಕ್ವಶನ್ ರೂಪದೊಳಗೆ ನೋಡಿದ್ರೆ ಸೊನ್ನಲಿಗೆ ಸಿದ್ದರಾಮ. ನಿರ್ಲಜ್ಜೇಶ್ವರ ಇದು ಯಾರ ಅಂಕಿತ ನಾಮ? ಇದು ಮುಂದೆ ಬರ್ತಾ, ಇದು ನೋಡೋಣ. ಫಸ್ಟ್ ಯಾರಂತಂದ್ರೆ ಈ ಅವ್ರಿಗೆ ಯಾರನ್ನು ಕರೀತಾರೆ ಅಂದ್ರೆ ಸೂಳೆ ಸಂಕವ್ವ ಅಂತಕ್ಕಂಥ ವಚನಗಾರ್ತಿಗೆ ನಿರ್ಲಜ್ಜೇಶ್ವರ ಅಂತಕ್ಕಂಥದ್ದು ಅವರ ಅಂಕಿತ ನಾಮ ಆಗಿತ್ತು. ಅಜಗನ್ನ ತಂದೆ ಯಾರ್ದಾಗಿತ್ತು ಅಂದ್ರೆ ಅದು ಮುಕ್ತಾಯಕ್ಕಂದಾಗಿತ್ತು. ಇನ್ನು ನೆಕ್ಸ್ಟು ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹಸಿವ ಅಂತಕ್ಕಂತಹ ವಚನದ ಸಾಲು ಯಾರ್ದು? ಜಡರ ದಾಸಿಮಯ್ಯ. ಒಂದನೇ ತರಗತಿ ಫಸ್ಟ್ ಭಾಗದೊಳಗೆ ನೋಡಿದ್ವಿ ನಾವು. ಇನ್ನು ನೆಕ್ಸ್ಟ್ ಜಾತವೇದ ಮುನಿಗಳು ಯಾರ ಗುರುಗಳಾಗಿದ್ದರು ಅಂತ ಪ್ರಶ್ನೆ. ಇದು ಬಸವಣ್ಣನವರ ಗುರುಗಳು ಕೂಡ ಜಾತವೇದ ಮುನಿಗಳು, ಚನ್ನ ಬಸವಣ್ಣನವರ ಗುರುಗಳು ಕೂಡ ಯಾರಾಗಿದ್ದರು? ಜಾತವೇದ ಮುನಿಗಳು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಚಿಕ್ಕ ದನ್ನಾಯಕ ಯಾರಪ್ಪ ಅಂತಂದ್ರೆ, ಚಿಕ್ಕ ದನ್ನಾಯಕ ಯಾರಂದ್ರೆ ಚನ್ನ ಬಸವಣ್ಣ. ಬರೇ ದನ್ನಾಯಕ ಯಾರು ಅಂತಂದ್ರೆ ಬಸವಣ್ಣ. ದನ್ನಾಯಕ ಅಂತಂದ್ರೆ ದನ್ನಾಯಕ ಅಂದ್ರೆ ಏನಪ್ಪ ಅಂತಂದ್ರೆ ದಂಡನಾಯಕ ಅಂತಂದಂಗೆ. ದನ್ನಾಯಕ ಅಂದ್ರೆ ಏನಂದಂಗೆ? ದಂಡನಾಯಕ ಅಂದಂಗೆ. ಇನ್ನು ನೆಕ್ಸ್ಟ್ ಯಾರಪ್ಪ ಅಂತಂದ್ರೆ ಮುಕ್ತಾಯಕ ಅಂತಕ್ಕಂತಹ ವಚನಗಾರ್ತಿ, ಗದಗ ಜಿಲ್ಲೆಯ ಲಕ್ಕುಂಡಿ. ಇವ್ರದ್ದು ವಚನದ ಅಂಕಿತ ನಾಮ ನೆನ್ಪಿಟ್ಕೋಬೇಕು. ಇದು ಬರೀ ವಚನದ ಅಂಕಿತ ನಾಮದ ಮೇಲೇನೆ ಪ್ರಸಿದ್ಧ ಇದು ಪ್ರಶ್ನೆ ಆಗಿದೆ. ಅಜಗನ್ನ ತಂದೆ ಇದು ಯಾರ ವಚನದ ಅಂಕಿತ ನಾಮ ಅಂತಂದ್ರೆ ಅದು ಮುಕ್ತಾಯಕ್ಕಂದು. ಇನ್ನು ನೆಕ್ಸ್ಟು ಉರಿಲಿಂಗ ಪೆದ್ದಿ ಅಂತಕ್ಕಂಥವ್ರು ಕೂಡ ಇವರು ವಚನಕಾರರು. ಇಲ್ಲಿ ಇವ್ರದ್ದು ವಚನ ಅಂಕಿತ ನಾಮ ಏನಂದ್ರೆ ಉರಿಲಿಂಗ ಪೆದ್ದ ಪ್ರಿಯ ವಿಶ್ವೇಶ್ವರ ಅಂತಕ್ಕಂಥದ್ದು. ನೂಲಿಯ ಚಂದಯ್ಯ ಅಂತಂದ್ರೆ ಇವರು ವಿಜಯಪುರದ ಶಿವನಗಿಯಲ್ಲಿ. ಇವರ ಅಂಕಿತ ನಾಮ ಏನಂದ್ರೆ ಚಂದೇಶ್ವರ ಲಿಂಗ ಅಂತಕ್ಕಂಥದ್ದು ಇವರ ಅಂಕಿತ ನಾಮ. ಇಲ್ಲಿ ಇಷ್ಟೊತ್ತವರೆಗೂ ನಾವೆಲ್ಲ ಡಿಸ್ಕಷನ್ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಸಿದ್ಧ ವಚನಕಾರರು ಮತ್ತು ಅವರ ಅಂಕಿತ ನಾಮಗಳನ್ನು ಒಂದೇ ಒಂದು ಕಡೆ ಇದ್ದಾವೆ. ಅವನ್ನ ಏನು ಮಾಡೋಣ, ಅವನೊಂದು ಸ್ವಲ್ಪ ನೋಡ್ಕೊಂಬಿಡೋಣ. ಈಗ ಯಾರಪ್ಪ ಅಂತಂದ್ರೆ ಜಡರ ದಾಸಿಮಯ್ಯನವರ ವಚನಗಳ ಅಂಕಿತ ನಾಮ ರಾಮನಾಥ, ಅಲ್ಲಮಪ್ರಭು ಅವರ ಅಂಕಿತ ನಾಮ ಗುಹೇಶ್ವರ, ಅಕ್ಕಮಹಾದೇವಿಯವ್ರದ್ದು ಚನ್ನಮಲ್ಲಿಕಾರ್ಜುನ ದೇವ, ಬಸವಣ್ಣನಂದು ಕೂಡಲ ಸಂಗಮ ದೇವ, ಮುಕ್ತಾಯಕ್ಕಂದು ಅಜಗನ್ನ ತಂದೆ, ಚನ್ನಬಸವಣ್ಣ ಕೂಡಲ ಸಂಗಯ್ಯ. ನೋಡ್ರಿ, ಬಸವಣ್ಣನವ್ರದ್ದು ಕೂಡಲ ಸಂಗಮ, ಚನ್ನ ಬಸವಣ್ಣನವ್ರದ್ದು ಕೂಡಲ ಚನ್ನ ಸಂಗಯ್ಯ, ಅಂಬಿಗರ ಚೌಡಯ್ಯವ್ರದ್ದು ಅಂಬಿಗರ ಚೌಡಯ್ಯ ಅಂತಕ್ಕಂಥದ್ದೇ, ಮಡಿವಾಳ ಮಾಚಯ್ಯವ್ರದ್ದು ಕಲಿದೇವರ ದೇವ, ಗಂಗಾಂಬಿಕೆದು ಗಂಗಾಪ್ರಿಯ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಯಾರು ಬರ್ತಾರಪ್ಪ ಅಂತಂದ್ರೆ ನೀಲಾಂಬಿಕೆ ಅಂತಕ್ಕಂಥವ್ರು ಸಂಗಯ್ಯ, ಡೋಹಾರ ಕಕ್ಕಯ್ಯ, ಅಭಿನವ ಮಲ್ಲಿಕಾರ್ಜುನ, ಮೋಳಿಗೆ ಮಾರಯ್ಯ, ನಿಖಳಂಕ ಮಲ್ಲಿಕಾರ್ಜುನ, ಸೊನ್ನಲಿಗೆ ಸಿದ್ದರಾಮರದು ಕಪಿಲ ಸಿದ್ಧ ಚನ್ನ ಮಲ್ಲಿಕಾರ್ಜುನ, ಅಮುಗೆ ರಾಯಮ್ಮ ಅಮುಗೇಶ್ವರ, ಸುಳ್ಳೆ ಸಂಕವ್ವ ನಿರ್ಲಜ್ಜೇಶ್ವರ ಅಂತಕ್ಕಂಥದ್ದು. ಇವು ಇಷ್ಟು ನಾವು ಎರಡು ತರಗತಿ ಒಳಗಡೆ ಕಲಿತಂತಹ ಪ್ರಮುಖ ವಚನಕಾರರು ಮತ್ತು ಅವರಿಗಿರ್ತಕ್ಕಂಥ ಅಂಕಿತ ನಾಮಗಳು ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ಕೋಬೋದು. ಇದ್ರೊಳಗೆ ಜೇಡರ ದಾಸಿಮಯ್ಯರವ್ರದ್ದು ವಚನಗಳ ಅಂಕಿತ ಕ್ವಶನ್ ಆಗಿದೆ, ಅಲ್ಲಮ ಪ್ರಭುದಾಗಿದೆ, ಅಕ್ಕಮಹಾದೇವಿದು, ಬಸವಣ್ಣಂದು, ನೆಕ್ಸ್ಟು ಮಡಿವಾಳ ಮಾಚಯ್ಯಂದಾಗಿದೆ, ಆಮೇಲೆ ಮುಕ್ತಾಯಕ್ಕೊಂದು ಕ್ವಶನ್ ಆಗಿದೆ. ಇಲ್ಲೊಂದಿಷ್ಟು ಏನಂತಂದರೆ KPSC group C ಅಂತ ಅಥವಾ ಕನ್ನಡ ಪರೀಕ್ಷೆ ಒಳಗೆ ಒಂದು ಪ್ರಶ್ನೆ ಆಗಿತ್ತಿದು. ಏನಪ್ಪ ಅಂತಂದ್ರೆ ಪಂಪ ಪ್ರಶಸ್ತಿಗೆ ಮೊದಲು ಭಾಜನರಾದ ಕವಿ ಯಾರು ಅಂತ ಕ್ವಶನ್ ಇತ್ತು. ಪಂಪ ಪ್ರಶಸ್ತಿಗೆ ಅಂದ್ರೆ ಪಂಪ ಪ್ರಶಸ್ತಿಯನ್ನು ಮೊದಲಿಗೆ ಪಡೆದುಕೊಂಡವ್ರು ಯಾರು ಅಂತ ಪ್ರಶ್ನೆ. ಯಾರಂತಂದ್ರೆ ಕುವೆಂಪು. ಇವರೆಲ್ಲ ಯಾರಪ್ಪ ಅಂತಂದ್ರೆ ಪಂಪ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಪ್ರಮುಖ ಕವಿಗಳು. ಯಾವ್ಯಾವ ಕೃತಿಗೆ ಯಾವಾಗ ಯಾವಾಗ ಬಂದೈತೆ ಅನ್ನೋದು ಒಂದು ಸ್ವಲ್ಪ ನೋಡ್ಕೊಂಬಿಡೋಣ. KV Puttappa ಫಸ್ಟ್ಗೆ ಪಡೆದುಕೊಂಡವ್ರು ಯಾರಪ್ಪ ಅಂತಂದ್ರೆ ಕುವೆಂಪು. ಯಾವಾಗ ಪಡೆದುಕೊಂಡ್ರು ಅಂತಂದ್ರೆ 1987ರೊಳಗೆ. ಯಾವ ಕೃತಿಗೆ ಪಡೆದುಕೊಂಡ್ರು ಅಂತಂದ್ರೆ ಶ್ರೀರಾಮಾಯಣ ದರ್ಶನಂ ಅಂತಕ್ಕಂಥ ಕೃತಿಗೆ. ಆಮೇಲೆ KV Puttappa Shri Ramayana ದರ್ಶನಮ್ಮು ಅವರೇ ಕುವೆಂಪು. ಇನ್ನು ನೆಕ್ಸ್ಟ್ ತೀನಂ ಶ್ರೀಕಂಠಯ್ಯ ಇವರಿಗೆ ಮರಣೋತ್ತರವಾಗಿ ಪಂಪ ಪ್ರಶಸ್ತಿ ಬಂದೈತಿ. ಮರಣೋತ್ತರವಾಗಿ ಪಂಪ ಪ್ರಶಸ್ತಿ ಬಂದಿದ್ದು ಯಾರಿಗೆ? ಈ ತೀನಂ ಶ್ರೀಕಂಠಯ್ಯ ಅವರಿಗೆ. ಯಾವಾಗ? 1988ರೊಳಗೆ ಭಾರತೀಯ ಕಾವ್ಯ ವಿಮರ್ಶೆ ಅಂತಕ್ಕಂತಹ ಕೃತಿಗೆ. ಇನ್ನು ನೆಕ್ಸ್ಟ್ ಡಾಕ್ಟರ್ K Shivaram Karanth ಅವರಿಗೆ ಬಂದಂಥದ್ದು ಪ್ರಶಸ್ತಿ ಯಾವಾಗ ಅಂದ್ರೆ 1989 ಮೈಮನಗಳ ಸುಳಿಯಲ್ಲಿ ಅಂತಕ್ಕಂತಹ ಕೃತಿಗೆ. ಇನ್ನು ನೆಕ್ಸ್ಟು ಡಾಕ್ಟರ್ L Basavaraju ಅವರಿಗೆ ಸಮಗ್ರ ಸಾಹಿತ್ಯ 2000ರೊಳಗೆ ಬಂದೈತಿ. KP Purnachandra Tejaswi ಅವರಿಗೂ ಕೂಡ 2001ರೊಳಗೆ ಸಮಗ್ರ ಸಾಹಿತ್ಯ. ಡಾಕ್ಟರ್ M Chidananda Murthy ಅವರಿಗೂ ಸಮಗ್ರ ಸಾಹಿತ್ಯ 2002ರೊಳಗೆ ಬಂದೈತಿ ಅವ್ರಿಗೆ ಪ್ರಶಸ್ತಿ. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರಿಗೆ ಸಮಗ್ರ ಸಾಹಿತ್ಯಕ್ಕೆ 2003ರೊಳಗೆ ಬಂದೈತಿ. ಇನ್ನು ನೆಕ್ಸ್ಟು ಡಾಕ್ಟರ್ HL ನಾಗೇಗೌಡರಿಗೆ ಸಮಗ್ರ ಸಾಹಿತ್ಯ 2004. ಇನ್ನು 2005ರೊಳಗೆ ಯಾರಿಗೆ ಬಂದೈತಪ್ಪ ಅಂತಂದ್ರೆ SL Bhyrappa ಅಂತಕ್ಕಂಥವ್ರಿಗೆ ಪಂಪ ಪ್ರಶಸ್ತಿ 2005ರೊಳಗೆ ಬಂದೈತಿ. ಇಷ್ಟು ಪಂಪ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಕವಿಗಳಿವರು. ಇಲ್ಲೊಂದು ಕ್ವಶನ್ ಇದೆ, ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಸಂದಿವೆ, ಅವುಗಳನ್ನು ಸರಿಯಾದ ಕ್ರಮದೊಳಗೆ ಅಥವಾ ಕ್ರಮವಾಗಿ ಅವರ ಹೆಸರನ್ನು ಗುರುತಿಸಿ ಅಂತ ಕ್ವಶನ್ ಹಾಕಿದ್ದಾರೆ. KPSC group C question ಇದು. ಕನ್ನಡಕ್ಕೆ ಬಂದಂತಹ ಒಟ್ಟು ಜ್ಞಾನಪೀಠ ಪ್ರಶಸ್ತಿಗಳು 8. ಅದರೊಳಗೆ ಅಂದ್ರೆ ಅನುಕ್ರಮವಾಗಿ ಬರೆಯಿರಿ ಅಂತ ನನ್ನ ಕ್ವಶನ್ನು. ಫಸ್ಟ್ ಯಾರಿಗೆ? ಕುವೆಂಪು, ಆಮೇಲೆ Da Ra Bendre, Shivaram Karanth, Masti Venkatesh Iyengar, ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್ ಅಂತಕ್ಕಂಥದ್ದು ಸರಿಯಾದ ವಿಕೃ ಗೋಕಾಕ್ ಇದು. ಆಮೇಲೆ ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್ ಅಂತಕ್ಕಂಥದ್ದು ಏನಂತಂದ್ರೆ ಸರಿಯಾದಂಥ ಉತ್ತರ ಇಲ್ಲಿದೆ ನೋಡಿ. ಉತ್ತರ ಒಟ್ಟು 8 ಪ್ರಶಸ್ತಿ. ಫಸ್ಟು ಕುವೆಂಪು, ಆಮೇಲೆ Da Ra Bendre, Shivaram Karanth, Masti Venkatesh Iyengar, Vinayaka Krishna Gokak ಅಥವಾ ವಿಕೃ ಗೋಕಾಕ, you are Ananthamurthy, Girish Karnad, Chandrashekhar Kambar ಅಂತಕ್ಕಂಥದ್ದು. ಈ 8 ಮಂದಿಗೆ ಕನ್ನಡದೊಳಗೆ ಏನಪ್ಪ ಅಂತಂದ್ರೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತಕ್ಕಂಥದ್ದು. ಇದು ಇವತ್ತಿನ ಇಷ್ಟು ತರಗತಿಯೊಳಗಡೆ ನಾವು ಈಗ ಡಿಸ್ಕಷನ್ ಮಾಡಿರ್ತಕ್ಕಂಥ ಪ್ರಮುಖ ಕವಿಗಳು ಮತ್ತು ಅವರ ಅಂಕಿತನಾಮ ಅಂತಕ್ಕಂಥದ್ದು, ವಚನಕಾರರದು ಅಂಕಿತನಾಮ ಅಂತಕ್ಕಂಥದ್ದು. Thank you ಸ್ನೇಹಿತರೆ, ಧನ್ಯವಾದಗಳು.